ಇಷ್ಟೊಂದು ಆತಂಕ, ಇಷ್ಟೊಂದು ಆತಂಕ ಯಾಕಾಗ್ತಿದೆ? ನೋಡಿದ್ರಾ? ನೋಡಿದ್ರಾ ನಿಮ್ಮ ಅವಸ್ಥೆನಾ? ಅಯ್ಯೋ ದೇವ್ರೆ, ಹೇಳ್ದೆ ನನ್ನಿಂದ ದೂರ ಇರಿ, ನನ್ಗೆ ವೈರಲ್ ಆಗಿದೆ ಅಂತ. ಆದ್ರೆ ನೀವು ನನ್ನ ಮಾತೇ ಕೇಳಲ್ಲ ಕಪಾಡಿ ಅವ್ರೆ. ನಿಮ್ಗೂ ಕೆಮ್ಮು ಬಂದ್ಬಿಡ್ತಾ, ಜ್ವರ ಕೂಡ ಬಂದ್ಬಿಡ್ತು ನೋಡಿ. ನೋಡಿ ನಿಮ್ಮ ಅವಸ್ಥೆ ಹೇಗಾಗಿದೆ ಅಂತ.
ಅರೇ ಸಾಕು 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 ಅನು ಅವ್ರೆ, ಎಷ್ಟು ಬೈತೀರಾ ನೀವು? ಅರೆ ನಾವು look at the brighter side. At least ನಾವೀಗ ಜೊತೆಲಿ ಕೂತ್ಕೋಬಹುದು, ದೂರ ದೂರ ಇರೋ ಅವಶ್ಯಕತೆ ಇಲ್ಲ. ನಾನು ಹೇಳೋದು ಜೊತೆಲೆ ಇಬ್ರು ಕೆಮ್ಮಬಹುದು.
ಅಯ್ಯೋ ಏನ್ರಿ ನೀವು?
ನೀನು ಕೆಮ್ಮೋದಕ್ಕೆ ಶುರು ಮಾಡ್ಬಿಟ್ಯಾ? ನಾನು ಔಷಧಿ ತೊಗೊಂಬರ್ತೀನಿ ಇರು, ಸ್ವಲ್ಪ ನೀನು ಕುಡಿ, ಸ್ವಲ್ಪ ನಾನು ಕುಡಿತೀನಿ.
ಅರೆ.